हाँ, आपका भी।
Good morning, good morning. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. ಹೊಸ ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ತುಂಬ ದಿನ ಆದಮೇಲೆ ಲಾಗ್ನ ಹಾಕಾಕತ್ತೀನಿ. ಇಲ್ಲಿ ಪಂಜಾಬ್ ಒಳಗೆ ಚಳಿ ಅಲ್ದ ಈಗ ಮಳೆ ಒಂದು ಸ್ಟಾರ್ಟ್ ಆಗೈತಿ. ಈ ಮಳೆ ಒಳಗೆ ಮಳೆ ಚಳಿ ತಡ್ಕೊಂಡು ನಾವು ಇರೋದು ಭಾಳ ಕಷ್ಟನ ಆಗಾಕತ್ತೈತೆ ಅಂತ ಹೇಳ್ಬೋದು. ಈಗ ಹೊರಗೆ ಹಾಸ್ಪಿಟ್ಲಿಗೆ ಬೇರೆ ಹೋಗಬೇಕಿತ್ತು ನಾನು. ಇವ್ರಿಗೆ ಹೊರಗಡೆ ಬಿಡಂಗಿಲ್ಲಲ್ಲ, ನಾನು ಮತ್ತು ಅಮ್ಮಗ ಅಷ್ಟೇ ಹೊಂಟೇವಿ. ಅದಕ್ಕಾಗಿ ಈಗ ರೆಡಿ ಆಗತ್ತೇನಿ. ತುಂಬ ದಿನಾನೂ ಆಗಿತ್ತು ರೀ, ತಲೆ ಒಟ್ಟು ತೊಳ್ಕೊಂಡಿರಲಿಲ್ಲ. ತಲೆ ತೊಳ್ಕೊಳ್ಳಂತಲೇ ತಲೆ ನೋಸಾಕ ಚಾಲು ಆಗ್ತಿತ್ತು. ಹಾಗಾಗಿ ಭಾಳ ದಿನ ಆಗಿತ್ತು ತೊಳ್ಕೊಂಡಿರಲಿಲ್ಲ. ನಿನ್ನೆ ಫುಲ್ ಎಣ್ಣೆ ಹಚ್ಕೊಂಡೀನಿ, ಅಂದ್ರೆ ಮಳೆ ಆಗ್ತೈತಂತ ಗೊತ್ತೇ ಇರಲಿಲ್ಲ. ಏನಂದ್ರೆ ಸ್ವಲ್ಪ ಬಿಸಿಲು ಬಿದ್ದಿತ್ತು ನಿನ್ನೆ, ಹಾಗಾಗಿ ತಲೆ ಸ್ನಾನ ಮಾಡಿದೆ. ಆದ್ರೆ ಹೊರಗಡೆ ನೋಡಿದ್ರೆ ಮಳೆ ಫುಲ್ ಸ್ಟಾರ್ಟ್ ಆಗಿಬಿಟ್ಟೈತಿ. ಮತ್ತು ಅನಿವಾರ್ಯ ತಲೆ ಭಾಳ ಜಿಡ್ಡು ಜಿಡ್ಡು ಆಗಿಬಿಟ್ಟಿತ್ತು, ತೊಳ್ಕೊಳಬೇಕಿತ್ತು. ಹಾಗಾಗಿ ಈಗ ತೊಳ್ಕೊಂಡು ಮತ್ತು ಹೇರ್ ಡ್ರೈಯರ್ಲೇ ವಾಶ್ ಮಾಡಿ ಇದನ್ನು ಮಾಡ್ಕೊಳಕತ್ತೀನಿ, ಡ್ರೈ ಮಾಡ್ಕೊಳಕತ್ತೀನಿ ಹೇರ್ಸ್ನ. ಇನ್ನು ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ರೀ. ಮತ್ತು ಇವರೊಂದು ಕಾರ್ ಬುಕ್ ಮಾಡಿಕೊಡ್ತೇನಂತ ಅಂದಾರ ಬಾಡ್ಗೆ. ಹೋಗಿ ಬರ್ಬೇಕಿನ್ನು ನಾನು ಅಮೋಘ ಅಷ್ಟು ಹೋಗಿ ಬರ್ತೇವೆ. ಆಟೋ ಒಳಗೆ ಹೋಗಿ ಬರ್ತಿದ್ದೆ ರೀ, ಏನು ಸಮೀಪಿತ್ತು. ಆದ್ರೆ ಮಳೆ ಹತ್ತಿರೋ ಕಾರಣಕ್ಕೆ ಕಾರ್ ಮಾಡಿಕೊಡ್ತೇನೆ ಹೋಗಿ ಬಂದುಬಿಡು ಅಂತ ಅಂದಾರ. ಮತ್ತು ಹೋದ ಸಲ ಹಿಂಗೆ ಅಮೋಘನ ಕರ್ಕೊಂಡು ಹೋಗಿದ್ದೆ ಒಂದು ತಂಡಿ ಒಳಗನ ಆಟೋಕ್ಕೆ. ಆದ್ರೆ ಅವ್ನು ಬಂದ ಕೂಡಲೇ ಅವ್ನಿಗೆ ಫುಲ್ ಜ್ವರ ಬಂದುಬಿಟ್ಟಿದ್ವು. ಅಷ್ಟು ತಂಡಿ ಇತ್ತು ರೀ ಇಲ್ಲಿ, ಐತ್ರಿ ಇಲ್ಲಿ ಇನ್ನೂ. ಮತ್ತು ಅದ್ರಾಗ ಮಳೆ ಬೇರೆ ಇರೋ ಕಾರಣಕ್ಕೆ ಬೇಡ ಅಂಥೇಳಿ ಕಾರ್ ಮಾಡಿಕೊಟ್ಟಾರ, ಹೋಗಿ ಬರ್ಬೇಕು. ಇನ್ನು ಅವರು ಬರ್ತಾರೆ, ನೋಡಾತೇನು ರೀ ಅದು ಕಾರ್ ಬಂತೇನ ಹೊರಗೆ ಅಂಥೇಳಿ. ಮೊದಲೇ ಕೇಳಿದರು, ಅವ್ರ ಕಾರ್ನವ್ರು ಅಷ್ಟೇ ಬರ್ತಾರೆ, ಹೋಗಿ ಬರ್ರಿ ಅಂತ. ಮತ್ತು ಅವರು ಬಂದರು ಕರ್ಕೊಂಡು ಹೋಗಾಕ. ಅವ್ರಿಗೆ ಕಾರಿನವ್ರಿಗೆ ಕ್ವಾರ್ಟರ್ಸ್ ಎಲ್ಲೈತೆ ಅಂತ ಗೊತ್ತಾಗಲಿಲ್ಲ ಅನ್ನಿಸ್ತೈತಿ, ಹಾಗಾಗಿ ಜೊತೆ ಅವರು ಬಂದರು. ಇನ್ನು ಹೊರಗಡೆ ಹೋಗೋದೈತಿ, ಬರ್ರಿ ನಿಮಗೂ <laughs> ಜೋಡಿ ಕರ್ಕೊಂಡು ಹೋಗಿ ಬರ್ತೇನೆ, ಹೆಂಗಿರ್ತೈತೆ ಅಂತ ಪಂಜಾಬ ಹಾಸ್ಪಿಟ್ಲ ಎಲ್ಲ ಅಡ್ಡಾಡ್ಸ್ಕೊಂಡು ಬರ್ತೇನೆ. ಈಗ ಅವ್ರು ಬಂದ್ರು, ಈಗ ನನ್ಗೆ ಡೋರದು ಕಿಲಿ ಹಾಕಿ ಕೊಡ್ತಾರೆ. ನಾನು ಲಾಗ್ನು ಭಾಳ ದಿನ ಆಗಿತ್ತಲ್ಲ, ಮಾಡಿರಲಿಲ್ಲ. ಏನೋ ಹೊಸದು ಹೊಸದು ಅನ್ಸಕ್ಕೆ ಸ್ಟಾರ್ಟ್ ಆಗೈತಿ ಲಾಗ್ ಮಾಡದೇ ಇರೋದಕ್ಕೆ. ಇನ್ನು ಅವರು ನನ್ನ ಗೇಟ್ವರೆಗೂ ಬಿಟ್ಟು ಹೋಗ್ತಾರೆ. ಹಿಂಗೆ ಹೊರಗಿನವ್ರು ಗಾಡಿ ಬರ್ಬೇಕಂದ್ರೆ ಇವ್ರದ್ದು ರಿಸ್ಕ್ ಇರ್ತೈತಿ, ಸೋಲ್ಜರ್ದ ರಿಸ್ಕ್ ಇರ್ತೈತಿ. ಅವರ ಕರ್ಕೊಂಬಂದು ಬಿಟ್ಟು ಹೀಗೆಲ್ಲ ಮಾಡಬೇಕಾಗ್ತೈತಿ. ಈಗ ಗೇಟ್ವರೆಗೂ ನಮ್ಮನ್ನ ಇವ್ರು ಬಿಟ್ಟು ಬರ್ತಾರೆ. ಈಗ ನಾವು ಬಂದೀವಿ ರೀ ಗಾಡಿ ಒಳಗೆ, ಕಾರೊಳಗೆ, ಹಾಸ್ಪಿಟ್ಲ್ ಒಳಗೆ ಕುಂತೇವಿ. ನಂಗಲ್ಲಿ ಕಾಲ್ ಫೋನ್ ಬ್ಯುಸಿ ಆಯ್ತು, ನಾನು ಲಾಗ್ ರೋಡ್ ಒಳಗೆ ಮಾಡೋಕ್ಕಾಗಲಿಲ್ಲ. ನಮ್ಮ ಮಾಮ ಫೋನ್ ಮಾಡಿದ್ರು. ಈಗ ಹಾಸ್ಪಿಟ್ಲ್ ಒಳಗೆ ನಂಬರ್ ಕೊಟ್ಟ ಕುಂತೇನಿ, BP ಅದು ಚೆಕ್ ಮಾಡಿಸ್ಕೊಂಡು. ನಂದು ಡಾಕ್ಟ್ರು ಬರುತ್ತನ, ನಂಬರ್ ಬರುತ್ತನ ವೇಟ್ ಮಾಡತ್ತೀನಿ. ಅಮೋಘ ಹಂಗೆಲ್ಲ ಸ್ಯಾನಿಟೈಸರ್ ಸಿಕ್ಕರೆ ಮುಗ್ದು ಹೋತ್ರಿ, ಅದನ್ನು ಹಚ್ಕೊಳ್ಳೋದು, ವಾಸನೆ ನೋಡ್ಕೋತ ಕೊಂಡೋದು ಮಾಡ್ಕೋತ ಕುಂದಿರ್ತಾನೆ. ಈಗ ಮಕ್ಕಳನ್ನ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗುವಂಗಿಲ್ಲ ರೀ, ಆದ್ರೆ ಅನಿವಾರ್ಯ ನಾನು ಮನ್ಯಾಗೂ ಬಿಟ್ಟು ಬರಕ್ಕೆ ಬರೋದಿಲ್ಲಲ್ಲ ಅವನ್ನ, ಹಾಗಾಗಿ ಕರ್ಕೊಂಡು ಬಂದೀನಿ. ಮತ್ತು ಹಾಸ್ಪಿಟ್ಲಿಗೆ ಬಂದಿಂದ್ರೆ ಟೈಮ್ ಎಷ್ಟು ಆಗ್ತೈತೆ ಗೊತ್ತಿಲ್ಲ, ಹೋಗೋದು ಬರೋದು. ಹಾಗಾಗಿ ಅವ್ನ ರಜೆ ಇದ್ದಿದ್ದ ದಿನ ನೋಡ್ಕೊಂಡು ನಾ ಬಂದಿರ್ತೇನೆ. ಈಗ ಇನ್ನೂ ವೇಟ್ ಮಾಡತ್ತೀನಿ, ಮತ್ತು ಅವಂಗೂ ಟೈಮ್ ಪಾಸ್ ಆಗ್ಬೇಕಲ್ರಿ, ಅಲ್ಲಿ ನಂದು ವೀಡಿಯೋ ಮಾಡ್ಕೋತ ಕೂತಾನವ. ತಂಡಿ ಒಂದು. ಈಗ ಡಾಕ್ಟ್ರ್ ಇವರ ನೋಡ್ರಿ, ನನ್ನ ಚೆಕ್ ಮಾಡಾಕತ್ತವ್ರು. ಸರ್ವಿಸ್ ಭಾಳ ಆಗೈತೆ ಅವ್ರದ್ದು. ಈಗ ನನಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ ಅಂಥೇಳಿ ಇನ್ನೊಂದು ಹಾಸ್ಪಿಟ್ಲಿಗೆ ಕೊಟ್ಟಾರ. ಹಾಗಾಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರೋ ಸಂಬಂಧ ಇನ್ನೊಂದು ಹಾಸ್ಪಿಟ್ಲಿಗೆ ಹೊಂಟೇವಿ. ಹೀಗೆಲ್ಲ ಅಡ್ಡಾಡೋದು ಇರೋ ಕಾರಣಕ್ಕನ ಇವತ್ತಿದ್ದು ಕಾರ್ ಮಾಡ್ಕೊಂಬಂದೇವಿ ನಾವು. ಹೊರಗಡೆ ಮಳೆನೂ ಐತಿ ಸ್ಟಾರ್ಟ. ಇಲ್ಲಂದ್ರೆ ಇವತ್ತು ಆಟೋಕ್ಕೆ ಬಂದೇನು ಭಾಳ ಕೆಟ್ಟ ತ್ರಾಸ ಆಗ್ತಿತ್ತು ರೀ ಮಳೆ ಒಳಗೆ ಅಡ್ಡಾಡೋದು. ಅಲ್ಲಿ ಹೋಗಿ ತೋರಿಸ್ಕೊ ಅಂತಲೇ ಅವ್ರು ಅಂದರು, ನಿಮ್ದು ಆಧಾರ್ ಕಾರ್ಡು ಜೆರಾಕ್ಸ್ ಬೇಕು ಅಂಥೇಳಿ. ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಅದು ಮಾಡಿಸ್ಕೊಂಡು ಬಂದು ಮತ್ತು ಇಲ್ಲಿಗೆ ಅವೆಲ್ಲ ಕಾಪಿಗಳು ಕೊಟ್ಟು ಮತ್ತು ವೇಟ್ ಮಾಡ್ಕೋತ ಕುಂತು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಮತ್ತು ಹೊಳ್ಳಿ ಮೊದ್ಲು ಇದು ಹೋಗಿದ್ವಲ್ಲ ಅದು ಹಾಸ್ಪಿಟ್ಲಿಗೆ ಮತ್ತು ವಾಪಸ್ ಹೊಂಟೇವ್ರಿ ಈಗ. ಮತ್ತು ಆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಮತ್ತು ರಿಟರ್ನ್ ಕ್ವಾರ್ಟರ್ಸಿಗೆ ಹೋಗಬೇಕು. ಇದು ಹಾಸ್ಪಿಟ್ಲಿಗೆ ಬಂದ್ವಿ, ತೋರಿಸ್ಕೊಂಡ್ವಿ, ಮತ್ತು ವಾಪಸ್ ಮನೆಗೆ ಹೊಂಟೇವಿ ನೋಡ್ರಿ. ಈಗ ಕ್ವಾರ್ಟರ್ಸಿಗೆ ಬಂದ್ವಿ. ಎಲ್ಲನೂ ವೀಡಿಯೋ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಈಗ ಮನೆಗೆ ಬಂದೀವಿ ರೀ. ಇಷ್ಟೊತ್ತು ಸೋಲ್ಜರು ಇಲ್ಲ, ಹೋಗಿದಾರೆ ಹೊರಗೆ. ಬಂದ ಇನ್ನು ಅಡುಗೆ ಅದು ಮಾಡ್ಬೇಕು, ಬೆಂಡೆಕಾಯಿ ಚಟ್ನಿ ಮಾಡ್ಬೇಕಂತೇಳಿ ಹುರ್ಕೊಳಕತ್ತೀನಿ, ಹೆಚ್ಕೊಳಕತ್ತೀನಿ. ಬೆಂಡೆಕಾಯಿ ಚಟ್ನಿ ಮಾಡೋಣಂತ ಹೆಚ್ಚಿಟ್ಕೊಂಡೇನಿ ರೀ, ಇಲ್ಲೇ ಹೆಚ್ಕೊಳಕತ್ತೀನಿ. ಈ ಲಾಗ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ ಹಾಗೂ ಶೇರ್ ಮಾಡಿರಿ.